ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ಎಲ್ರಿಗೂ ಗುಡ್ ಮಾರ್ನಿಂಗ್. ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಸ್ನೇಹಿತರೆ ನೋಡಿರ್ಬೋದು, ಇವಾಗ ಆಲ್ರೆಡಿ ಒಂದು ಸೈಕಲ್ ಹಾಕೊಂಡಿದ್ದೀನಿ.
ಅದ್ರಲ್ಲಿ ನಂಬರು ಇರುತ್ತೆ.
ಇದ್ರಲ್ಲ ಆಫರ್ ಹಾಕಿದ್ರಾ?
ಅಲ್ಲಿ ಬರ್ದ್ಬಿಡ್ಲಾ? ಇಲ್ಲಿ ಪೆನ್ ಇದೆಯಾ?
ಹಾಂ, ಇದ್ರಲ್ಲಿ ನಂಬರ್ ಹಾಕ್ಬಿಡಿ.
ಪೆನ್ ಇದೆಯಾ ನಿಮ್ಮ ಹತ್ರ?
ಇಲ್ಲ, ಇದು ತೋರಿಸ್ತೀನಿ ಇರಿ, ಇದೇ ನಂಬರ್ ಬುಕ್ಕಿಂಗಲ್ಲಿ ಹಾಕಿರ್ತಾರೆ.
ಇಲ್ಲ, ಅದಲ್ಲ, ನನ್ನ ನಂಬರ್ ಹಾಕಿರ್ತಾರೆ ಅವರು.
ಹಾಂ, ಇಲ್ಲ ಇದು ಇವ್ರದ್ದೇ ಐತೆ, ವೈಷ್ಣವಿ ಅಂತ. ವಾಟ್ಸಪ್ ಮಾಡ್ಬಿಡಿ ಸರ್ ಲೊಕೇಶನ್ ಜೊತೆ. ಹಾಂ, ರಿಸೀವರ್ ನಂಬರು ಹಾಯ್ ಅಂತ ಕಳಿಸ್ಲಾ ವಾಟ್ಸಪ್ಪಲ್ಲಿ?
ಎಲ್ಲ ಪೆ ಪೆನ್ ಇದೆಯಾ?
ಇಲ್ಲ ಸರ್, ಪೆನ್ ಇಲ್ಲ.
ಅಲ್ಲ, ಲೊಕೇಶನ್ ಅವಾಗ ಹಾಯ್ ಕಳಿಸಿ ಹುಡುಕ್ತಾ ಇದ್ದೀನಿ.
ನಂಬರ್ ಹೇಳಿ.
Nine double eight zero.
ಇದೇ ಮೊದಲನೇ ಡ್ಯೂಟಿ. ಟೈಮ್ ಬಂದ್ಬಿಟ್ಟು ಇನ್ನೇನು ಆಯಿತು, ಟೈಮ್ ಹನ್ನೆರಡು ಗಂಟೆ ಐವತ್ತ್ಮೂರು ನಿಮಿಷ. ಹನ್ನೆರಡು ಐವತ್ತ್ಮೂರು ಅಂತಂದರೆ ಒಂದು ಗಂಟೆ ಅಂದ್ಕೊಳ್ಳಿ. ಇವಾಗ ಒಂದು ಆರ್ಡರ್ ತೊಗೊಂಡಿದ್ದೀನಿ. ಎಲ್ಲಪ್ಪ ಅಂತಂದರೆ ಇದು Out Station ಹೋಗ್ತಾ ಇರೋದು. ತುಮಕೂರು ಸಿರಾ ರೋಡು, ಎಂಬತ್ತ ಮೂರು ಕಿಲೋಮೀಟ್ರ್ ಇದೆ ಡ್ರಾಪು. ಓಕೆನಾ? ಇದು ನೋಡಿದೆ ಒಂದು ಎಲ್ಲಪ್ಪ ಅಂತಂದರೆ ಒಂದು ಲೋಕಲ್ ಡ್ಯೂಟಿ ಬಂತು. ಅದು ಎತ್ಕೊಂಡು ಹೋದೆ ಪಾಯಿಂಟ್ಗೆ, ಇನ್ನೇನು ಪಿಕಪ್ ಮಾಡಬೇಕು ಅನ್ನೋಷ್ಟರಲ್ಲಿ ನೂರು ಮೀಟ್ರ್ ಇದ್ದಂಗೆ ಕ್ಯಾನ್ಸಲ್ ಆಯಿತು. ಅದು ಕ್ಯಾನ್ಸಲ್ ಆಗಿದ ತಕ್ಷಣ ಇದೊಂದು Out Station ಬಂತು. ಇದಕ್ಕೂ ಮುಂಚೆ ತಮಿಳ್ನಾಡು ಟ್ರಿಪ್ಪು ಎರಡು ಸಲ ಒಂದು ಒಂದೇ ಡ್ಯೂಟಿ ಎರಡು ಸಲ ಬಂತು. ಯಾಕೆಂದರೆ ತಮಿಳ್ನಾಡು ನಾವು ಪರ್ಮಿಟ್ ಇಲ್ವಲ್ಲ ಅಂತೇಳಿ ನಾನು ಅದೆರಡು ಡ್ಯೂಟಿ ಬಿಟ್ಟಿದ್ದೀನಿ. ಹಂಗಾಗಿ ಇವಾಗ Out Station ತೊಗೊಂಡು ಹೋಗ್ತಾ ಇದ್ದೀನಿ ತುಮಕೂರು. ಇವಾಗ ನೋಡೋಣ, ಅಲ್ಲಿ ತುಮಕೂರು ಡ್ರಾಪ್ ಮಾಡಿದ್ರೆ ಅಲ್ಲಿ ಅಂತೂ ಯಾವುದೂ ಡ್ಯೂಟಿ ಬರೋಲ್ಲ, ದಾಬಸ್ಪೇಟೆಗೇ ಬರಬೇಕು. ತುಮಕೂರು ಹೋಗಂಗಿಲ್ಲ, ಶಿರಾ ರೋಡು ಅಂತ ಹೇಳಿದ್ದಾರೆ. ನೋಡೋಣ, ಅಲ್ಲಿ ಡ್ರಾಪ್ ಮಾಡ್ತೀನಿ, ಆಮೇಲೆ ಏನಾಗುತ್ತೆ ನೋಡೋಣಂತೆ. ಅಲ್ಲೊಬ್ಬರು ಪರಿಚಯ ಇದ್ದಾರೆ, ಅವ್ರನ್ನೊಬ್ರನ್ನ ಮೀಟ್ ಮಾಡಬೇಕು. ಅಲ್ಲಿಂದ ಒಂದು ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಆಗ್ಬೋದು. ನೋಡೋಣ, ಅವ್ರಿಗೆ ಫೋನ್ ಮಾಡ್ತೀನಿ, ಅವ್ರು ಏನಾದರೂ ಸಿಕ್ಕಿದ್ರೆ ಪರಿಚಯ ಮಾಡ್ತೀನಿ, ಮತ್ತು ವೀಡಿಯೋದಲ್ಲೂ ಪರಿಚಯ ಮಾಡಿಸ್ಕೊಡ್ತೀನಿ ನಿಮ್ಗೂ. ನೋಡೋಣ ಹೆಂಗಾಗುತ್ತೆ ಗೊತ್ತಿಲ್ಲ, ಬನ್ನಿ ಹೋಗ್ತಾ ಇರ್ತೀನಿ. ಒಂದು ಗಂಟೆ ಅಂತಂದರೆ ರೀಚಿಂಗ್ ಟೈಮು ಸುಮಾರು ಎರಡೂವರೆ ಮೂರು ಗಂಟೆ ಆಗ್ಬೋದು ಅಂದ್ಕೊಂಡಿದ್ದೀನಿ, ನೋಡೋಣ. ಇಲ್ಲಿವರೆಗೆ ಜಾಮ್ ಇರಲಿಲ್ಲ, ಫುಲ್ ಖಾಲಿ ಇತ್ತು ಸರ್ವಿಸ್ ರೋಡು ಮೇನ್ ರೋಡ್ ಎರಡೂ. ಈ ಅರ್ಶಿನ ಕುಂಟೆಲಂತೂ ಹೆವಿ ಜಾಮ್ ಆಗಿದೆ. K S R T C bus ಡಿಪೋಯಿಂದ ಅಂದ್ಕೊಳ್ಳಿ, ಗಾಡಿನೇ ಮೂವ್ ಆಗ್ತಿಲ್ಲ, ಹೆವಿ ಟ್ರಾಫಿಕ್ಕು. ಟ್ರಾಫಿಕ್ ಒಂದು ಕಡೆ ಅಂತ ಅಂದರೆ ಇವಾಗ ಮಳೆ ಬೇರೆ ಶುರು ಆಗ್ತಾ ಇದೆ. ಮಳೆ ಮೋಡ ಇತ್ತು ಇವತ್ತು ಬೆಳಗ್ಗೆಯಿಂದನೂ, ನೋಡ್ತಾ ಇರ್ಬೋದು, ಫುಲ್ಲು ಮಳೆ ಮೋಡ ಇದೆ. ಮಳೆ ಬಂದರೆ ಮಾತ್ರ ತುಂಬ ಕಷ್ಟ ಆಗುತ್ತೆ. ಕೊನೆಗೂ ನೆಲಮಂಗಲ ಬೈಪಾಸ್ ರೋಡ್ ಕ್ರಾಸ್ ಮಾಡಿ ಹೋಗ್ತಾ ಇದ್ದೀನಿ. ಹೆವಿ ಫುಲ್ ಟ್ರಾಫಿಕ್ ಇತ್ತು. ಇವಾಗ ಏನಪ್ಪ ಅಂತಂದರೆ ಇದೊಂದು ಟೋಲ್ ಗೇಟ್ ಒಂದು ಕ್ರಾಸ್ ಮಾಡಿದ್ರೆ ಆರಾಮಾಗಿ ಹೋಗ್ತಾ ಇರೋದೆ, ಇನ್ಯಾವ ಟೆನ್ಷನು ಇಲ್ಲ. ಸದ್ಯಕ್ಕೆ ಮಳೆ ಏನೂ ಇಲ್ಲ, ಆರಾಮಾಗಿ ಹೋಗ್ಬೋದು. ಏನು ಹೊಸ ಗಾಡಿ ಇಳಿತಾನೆ ಇದಾವಪ್ಪ ಜೀತೋ ಗಾಡಿಗಳು ನೋಡಿ. ಜೀತೋ ಗಾಡಿ ಬೆಟರ್ ಅನ್ಸುತ್ತೆ, ಯಾಕೆಂದರೆ ಮೈಲೇಜು ಚೆನ್ನಾಗಿದೆ, ಮತ್ತು ಸೆವೆನ್ ಫೀಟ್ ಬರುತ್ತೆ. ತ್ರೀ ವೀಲರ್ಗೂ ಜೀತೋ ಗಾಡಿಗೂ ಕಂಪೇರ್ ಮಾಡಿದ್ರೆ ಆಲ್ಮೋಸ್ಟ್ ಮೇಂಟೆನೆನ್ಸ್ ಸೇಮೇ ಬರುತ್ತೆ. ಬಟ್ ಅದು best four wheel. But amount ಹಂಗೆ ಇದೆ, ಆರು ಲಕ್ಷ ಏನೋ ಬೀಳುತ್ತೆ, ಆರು ಲಕ್ಷ ಪ್ಲಸ್ ಇರಬೇಕದು.
ನೆಲಮಂಗ್ಲ ಟೋಲು ಕ್ರಾಸ್ ಮಾಡಿ ಆಯಿತು. ಕಸ್ಟಮರ್ ಫೋನ್ ಮಾಡ್ತಾ ಇದ್ದಾರೆ, ಸರ್ ರೀಚ್ ಆದ್ರ ಅಂತ ಕೇಳ್ತಾ ಇದ್ದಾರೆ ಫೋನ್ ಮಾಡಿ. ನಾನು ಏನು ಹೇಳ್ಬೇಕು ಅಂತ ಗೊತ್ತಾಗಿಲ್ಲ. ನೋಡಿ, ಕರೆಕ್ಟಾಗಿ ಒಂದು ಗಂಟೆ ಅಂದರೆ ಹನ್ನೆರಡು ಗಂಟೆ ಐವತ್ತು, ಹನ್ನೆರಡು ಹನ್ನೆರಡು ಮುಕ್ಕಾಲಿಗೆ ಬಿಟ್ಟಿದೆ ಅಲ್ಲಿ ಲೋಡ್ ಮಾಡ್ಕೊಂಡೆ. ಓಕೆನಾ? ಇನ್ನು ನೋಡಿ ಮೂವತ್ತೊಂಬತ್ತು ಕಿಲೋಮೀಟರ್ ಇದೆ, ನಲವತ್ತೊಂಬತ್ತು ನಿಮಿಷ, ಮೂರು ಗಂಟೆ ರೀಚಿಂಗ್ ಟೈಮ್ ತೋರಿಸ್ತಾ ಇದೆ. ಓಕೆನಾ? ಇವಾಗ ನೋಡಿ ಕರೆಕ್ಟಾಗಿ ಎರಡು ಗಂಟೆ ಹನ್ನೊಂದು ನಿಮಿಷ, ಎರಡು ಗಂಟೆ ಹತ್ತು ನಿಮಿಷ, ಇನ್ನೂ ಒನ್ ಅವರ್. ಇವಾಗ ಎರಡು ಗಂಟೆ ಹನ್ನೊಂದು ನಿಮಿಷ ಆಗಿದೆ. ಮೂರು ಗಂಟೆ ರೀಚಿಂಗ್ ಟೈಮೇ ತೋರಿಸ್ತಾ ಇದೆ. ನಾನು ಅದು ನಾನ್ ಸ್ಟಾಪ್ ಎಲ್ಲೂ ನಿಲ್ಸಿಲ್ಲ, ಹೋಗ್ತಾ ಇದ್ದೀನಿ. ಆಲ್ರೆಡಿ ರೀಚ್ ಆದ್ರ ಅಂತ ಕೇಳಿದ್ರು. ಅಂದ್ರೆ ಅವ್ರಿಗೆ ಅಷ್ಟು ಐಡಿಯಾ ಇರಲ್ವಲ್ಲ, ಯಾವ ಗಾಡಿ ಯಾವ ಕೆಪಾಸಿಟಿ ಯಾವ ಸ್ಪೀಡಲ್ಲಿ ಹೋಗುತ್ತೆ ಅಂತ. ಅವರು ಒಂದು ಮೈಂಡ್ ಸೆಟ್ಟಲ್ಲಿ ಓ ಇಷ್ಟು ಗಂಟೆಗೆ ಬಿಟ್ಟರು ಇವಾಗ ಹೋಗಿರ್ತಾರೆ ಅಂತ ಕೇಳ್ತಾರೆ. ಹಂಗಾಗಿ ಇಲ್ಲ ಸರ್, ಇವಾಗ ನೆಲಮಂಗ್ಲ ಟೋಲ್ ದಾಟಿ ಹೋಗ್ತಾ ಇದ್ದೀನಿ, ಇನ್ನೂ ಒನ್ ಅವರ್ ಆಗುತ್ತೆ ಸರ್ ಅಂತ ಹೇಳಿದೆ. ಹೌದಾ ಸರ್, ನಾವು ಹೋಗಿರ್ತೀರ ಅನ್ಕೊಂಡು ಮಾಡಿದೆ ಅಂದರು. ಇಲ್ಲ, ಕರೆಕ್ಟಾಗಿ ಮೂರು ಗಂಟೆಗೆ ಹೋಗ್ತೀನಿ ಸರ್ ಪಾಯಿಂಟ್ಗೆ, ಮೂರು ಗಂಟೆಗೆ ರೀಚ್ ಆಗ್ತೀನಿ. ಅಲ್ಲಿ ರಿಸೀವರ್ ಇದ್ದರೆ ಬೇಕಂದ್ರೆ ಇನ್ಫಾರ್ಮ್ ಮಾಡಿ ಮೂರು ಗಂಟೆಗೆ ಬರುತ್ತೆ ಗಾಡಿ ಅಂತ ಹೇಳಿ ಅಂತ ಹೇಳಿದ್ದೀನಿ. ಹೋಗೋಣ, ಇಲ್ಲಿಂದ ಏನು ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬೋದು. ನೋಡಿ ಅಲ್ಲಿ ಶಿವಗಂಗೆ ಬೆಟ್ಟ ಹೆಂಗೆ ಕಾಣಿಸ್ತಾ ಇದೆ. ಒಂದ್ಸಲ ಹೋಗಿದ್ವಿ ಶಿವಗಂಗೆ ಬೆಟ್ಟಕ್ಕೆ. ನೋಡಿ ಸಖತ್ ಅಡ್ವೆಂಚರ್ ಆಗಿದೆ ಶಿವಗಂಗೆ ಬೆಟ್ಟಕ್ಕೆ ಮಾತ್ರ. ಹೋಗದೆ ಇರೋರು ದಯವಿಟ್ಟು ಒಂದ್ಸಲ ಅಲ್ಲಿ ಹೋಗಿ ಭೇಟಿ ಕೊಡಿ, ಯಾಕೆಂದ್ರೆ ಅದೊಂದ್ಸಲ ಎಕ್ಸ್ಪೀರಿಯನ್ಸ್ ಮಾಡಬೇಕು ಪ್ರತಿಯೊಬ್ಬರು ಕೂಡ, ತುಂಬ ಚೆನ್ನಾಗಿರುತ್ತೆ ಅದರಿಂದ. ಮತ್ತೆ ಪುನಃ ಅವರೇ ಫೋನ್ ಮಾಡ್ತಾ ಇದ್ದಾರೆ ಕಸ್ಟಮರು. ಹಲೋ, ಹಾಂ ಸರ್, ಹೌದು ಹೇಳಿ. ಹಾಂ ಸರ್, ಇವಾಗ ನೆಲಮಂಗ್ಲ ಟೋಲ್ ಬಿಟ್ಟು ಬರ್ತಾ ಇದ್ದೀನಿ ಸರ್. ಇನ್ನೊಂದು ಕರೆಕ್ಟಾಗಿ ಮೂರು ಗಂಟೆ ರೀಚ್ ಆಗ್ತೀನಿ ಸರ್. ಹಾಂ, ನಾವೇ ನಾವೇ ಬರ್ತಾ ಇದ್ದೀವಿ. ಹಾಂ ಸರಿ ಸರ್, ಆಯ್ತು ಸರ್. ಓಕೆ ಓಕೆ ಸರ್, ಆಯ್ತು. ಹಾಂ ಸರ್, ಗೊತ್ತು ಸರ್, ಲೊಕೇಶನ್ ಕೊಟ್ಟಿದ್ದಾರೆ ಅವ್ರು ಸರ್ ಕೊಟ್ಟರು. ಹಾಂ ಓಕೆ. ಕ್ಯಾತ್ಸಂದ್ರ ಟೋಲ್ ಹತ್ರ ಬಂದಿದ್ದೀನಿ, ಇನ್ನೊಂದು ಕಾಲು ಗಂಟೆ ಇದೆ ಡ್ರಾಪು. ಸದ್ಯಕ್ಕೆ ಮಳೆ ಅಂತೂ ನಿಂತೋಯ್ತು, ಬಟ್ ಮೋಡ ಮಾತ್ರ ಹಂಗೆ ಇದೆ. ಏನಿಲ್ಲ ಲಾರಿ ನೋಡಿ ಏನು ಲೋಡ್ ಮಾಡಿದ್ದಾರೆ, ಸರಿಯಾಗೈತೆ ಹೈಟು ಮಾತ್ರ. ಟೋಲ್ ದಾಟ್ಕೊಂಡು ಹೋಗ್ತಾ ಇದ್ದೀನಿ ಕರೆಕ್ಟಾಗಿ ನೋಡಿ. ಆ ಸ್ಟ್ರೈಟ್ ಲೆಫ್ಟ್ ಸೈಡಲ್ಲಿ ಒಂದು ರೋಡ್ ಇದೆಯಲ್ಲ, ಆ ರೋಡಲ್ಲಿ ಹೋದರೆ ತುಮಕೂರು ಹೋಗುತ್ತೆ. ಇಲ್ಲಿಂದ ಕರೆಕ್ಟಾಗಿ ಏಳು ಕಿಲೋಮೀಟ್ರ್ ತುಮಕೂರು ತೋರಿಸ್ತಾ ಇದೆ, ನೋಡ್ತಾ ಇರ್ಬೋದು ಇಲ್ಲಿ ಬೋರ್ಡಲ್ಲಿ. ಏಳು ಕಿಲೋಮೀಟ್ರ್ ತುಮಕೂರು ಇದೆ. ಲೆಫ್ಟಲ್ಲಿ ಸ್ಟ್ರೈಟ್ ಹೋದರೆ ನಾನು ಇದೇ ಮೇಯ್ನ್ ರೋಡಲ್ಲಿ ಹೋಗಬೇಕು, ಶಿರಾ ರೋಡಲ್ಲಿ. ಕರೆಕ್ಟಾಗಿ ಏಳು ಪಾಯಿಂಟ್ ಏಳು ಕಿಲೋಮೀಟ್ರ್ ಇದೆ ಡ್ರಾಪ್ ಪಾಯಿಂಟು. ಇನ್ನೇನು ಡ್ರಾಪ್ ಪಾಯಿಂಟು ಕರೆಕ್ಟಾಗಿ ಇನ್ನು ಐದು ಕಿಲೋಮೀಟ್ರ್ ಇದೆ, ಆರು ಕಿಲೋಮೀಟ್ರ್ ಅಂದ್ಕೊಳ್ಳಿ. ಸೈಕಲ್ ಏನಾದರೂ ಸ್ವಲ್ಪ ಜರ್ಕೊಂಡಿದೆಯಾ ನೋಡೋಣ ಬನ್ನಿ.
ಟೈಟಾಗಿ ಕಟ್ಟಿದೆ, ಏನೂ ಆಗಿಲ್ಲ, ಏನು ಜರ್ಗಿಲ್ಲ, ಕರೆಕ್ಟಾಗಿದೆ. ಒಂದು ಸ್ವಲ್ಪ ಓವರೇ ಆಗಿದೆ ಅಷ್ಟೇ. ಯಾಕೆ ಬೇಕು, ಯಾಕೆಂದರೆ ಕಷ್ಟಪಟ್ಟು ತೊಗೊಂಡಿರ್ತಾರೆ, ಸೇಫ್ಟಿಯಾಗಿ ತೊಗೊಂಡೋಗಿ ಕೊಟ್ಟರೆ ಅವ್ರಿಗೂ ಖುಷಿ. ಬಾಡಿ ಎಲ್ಲೂ ಟಚ್ ಆಗಬಾರ್ದು, ಆ ಥರ ಕಟ್ಟಿದ್ದೀನಿ ನೋಡಿ. ಇಲ್ಲಿ ಈ ಕಡೆ ವೀಲು, ಫ್ರಂಟಲ್ಲಿ ಆ ಕಡೆ ವೀಲು ಲಾಕ್ ಮಾಡಿ ಫ್ರಂಟ್ ಹ್ಯಾಂಡ್ಲಿಗೆ ಒಂದು, ಸೈಕಲ್ ಸೀಟ್ ಹತ್ರ ಒಂದು ದಾರ ಹಾಕಿ ಕಟ್ಬಿಟ್ಟಿದ್ದೀನಿ. ಎಷ್ಟಿರ್ಬೋದು ಈ ಸೈಕಲ್ ಇದು? ಎಲೆಕ್ಟ್ರಿಕ್ ಸೈಕಲ್ಲು ನೋಡ್ತಾ ಇರ್ಬೋದು. ಅದು ಬ್ಯಾಟ್ರಿ, ಡಿಸ್ಕ್ ಬ್ರೇಕ್ ಇದೆ ಎರಡು ವೀಲನ್ನು, ಮತ್ತು ಗೇರು ಕೂಡ ಇದೆ ನೋಡಿ. ಇಲ್ಲಿ ನೋಡ್ಬೋದು ಗೇರ್ ಶಿಫ್ಟ್ರು ಎಷ್ಟಿದೆ ರೇಟ್ ನೋಡೋಣ. ನೋಡಿ ಇಲ್ಲಿದೆ ಇಪ್ಪತ್ತೈದು ಸಾವಿರ ಗುರುವೆ ಸೈಕಲ್ ಇದು. ಇಪ್ಪತ್ತೈದು ಸಾವಿರನಾ? ಕಾಸ್ಟ್ಲಿ ಸೈಕಲ್ಲೇ ಅಂತಲೇ ಹೇಳ್ಬೋದು. ಲೊಕೇಶನ್ಗೆ ಬಂದಿದ್ದೀನಿ, ಇಲ್ಲೇ ತೋರಿಸ್ತಾ ಇದೆ ಲೊಕೇಶನ್. ಇಲ್ಲಿ ನೋಡಿದ್ರೆ ಈ ಕಡೆ ಅಡಿಕೆ ತೋಟ ಇದೆ, ಈ ಕಡೆನೂ ಅಡಿಕೆ ತೋಟ ಇದೆ. ಲೊಕೇಶನ್ ಯಾವುದು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ ಇಲ್ಲಿ ಅಡಿಕೆ ತೋಟ ರೈಟ್ ಸೈಡು ತೋರಿಸ್ತಾ ಇದೆ. ಅಡಿಕೆ ತೋಟದೊಳಗಡೆ ಒಂದು ಮನೆ ಕಾಣಿಸ್ತಾ ಇದೆ, ಮೋಸ್ಟ್ಲಿ ಅದೇ ಇರಬೇಕು. ಅವರೇ ಮಾಡ್ತಾ ಇದ್ದಾರೆ ಫೋನ್. ಹಲೋ ಸರ್, ಇವಾಗ ಇಲ್ಲೊಂದು ಸಾರ್ವೆ ಅಂಗಡಿ ಇದೆಯಲ್ಲ ಸರ್, ಸಾರ್ವೆ ಅಂಗಡಿ ಒಂದು ಅಡಿಕೆ ಅಡಿಕೆ ತೋಟ ಬರುತ್ತೆ ನೋಡಿ, ಲೆಫ್ಟ್ ರೈಟ್ ಎರಡು ಕಡೆನೂ. ಹಾ ಹೌದು, ರಂಗನಾಥ. ಇದು ನಿಮಗೇನಾ ಸೈಕಲ್ ಬಂದಿದ್ದು?
ಹ್ಞೂ ಹ್ಞೂ ನಮಗೆ ನಮಗೆ.
ಕೀ ಇದರಲ್ಲೇ ಇದೆ, ಕೀ ಇದರಲ್ಲೇ ಇದೆ, ಹಂಗೆ ಇರಲಿ.
ಹ್ಞೂ ಹ್ಞೂ
ಒಂದೆರಡು ಬಾಕ್ಸ್ ಇದೆ, ಬಾಕ್ಸ್ ಇದೆ ಕೊಡ್ತೀನಿ. ಇದು ಇಲ್ಲೇ ಇಡ್ಲಾ ಅಮ್ಮ? ಅಲ್ಲಿ ಎರಡು ಬಾಕ್ಸ್ ಇದೆ, ಮತ್ತು ಬೀಗ ಹಾಕೋದೆಲ್ಲ ಇದೆ.
ಬಾಕ್ಸು ಅವರೇ ಜೋಡಿಸ್ಕೋಬೇಕಾ?
ಹಾಂ, ಅದು ಅವರೇ ಫಿಟ್ ಮಾಡ್ಕೋತಾರೆ.
ಜೋಡಿಸ್ಕೊಳ್ಳಿ. ಹಲೋ.
ಕೊಡ್ತೀನಿ ನೋಡಪ್ಪ.
ಹಲೋ ಸರ್, ಸೈಕಲು ಮತ್ತು ಎರಡು ಬಾಕ್ಸು ಒಂದು ಲಾಕ್ ಇದೆ ಸರ್, ಇಳಿಸಿದ್ದೀನಿ ನಾನು. ಹಾಂ, ಹೆಲ್ಮೆಟು ಮತ್ತು ಹಾಂ ಚಾರ್ಜರು ಮತ್ತು ಒಂದು ಲಾಕು. ಹಾಂ, ಕೀ ಸೈಕಲಲ್ಲೇ ಇದೆ ಸರ್.
ಇವೇನು? ಇವು ಇವು
ಹಾಂ ಹಾಂ ಓಕೆ. ಹಾಂ, ಇದು ಗೇಟ್ ಒಳಗಡೆ ಇಟ್ಟಿದ್ದೀನಿ. ಓಕೆ ಸರ್, ಆಯ್ತು. ಅಮೌಂಟ್ ಕೊಟ್ಟಿದ್ದಾರೆ ಸರ್. ಹಾಂ, ಕೊಟ್ಟರು ಕೊಟ್ಟರು ಸರ್, ಕೊಟ್ಟಿದ್ದಾರೆ. ಹಾಂ, ಕೊಟ್ಟಿದ್ದಾರೆ ಸರ್. ಇರಲಿ ಇರಲಿ ಸರ್, ಪರವಾಗಿಲ್ಲ ಸರ್.
ಊಟ ಮಾಡಿ ಬರ್ರಿ.
ಇರಲಿ ಅಮ್ಮ, ಪರವಾಗಿಲ್ಲ. ಏ ಇರಲಿ ಅಮ್ಮ, ಪರವಾಗಿಲ್ಲ.
ಒಂದು ಸ್ವಲ್ಪ ಊಟ ಮಾಡಿ. ಅಯ್ಯ, ಒಂದು ಸ್ವಲ್ಪ ಊಟ ಮಾಡಿ ಬರ್ರಿ.
ಇರಲಿ ಇರಲಿ, ಪರವಾಗಿಲ್ಲ ಪರವಾಗಿಲ್ಲ ಸರ್. ಸರಿ ಸರಿ ಸರ್, ಆಯಿತು. ಹ್ಞೂ, ಆಯ್ತು ಸರ್, ಆಯ್ತು ಸರ್, ಓಕೆ.
ನಾಗೇಶ್ವರ್ ಗುರ್ತಾ?
ಹಾಂ, ಹೌದು.
ನಾಗೇಶ್ವರ್ ಗುರ್ತಾ?
ಇಲ್ಲ ಇಲ್ಲ, ನಾವು ಆನ್ಲೈನಿಂದ ಬಂದಿದ್ದು.
ಹಾಂ, ಆನ್ಲೈನಿಂದ
ಹಾಂ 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 ಸರಿ ಅಮ್ಮ, ಆಯಿತು.
ಕಾಫಿನಾರ ಕುಡೀರಿ.
ಇರಲಿ ಅಮ್ಮ, ಪರವಾಗಿಲ್ಲ, ಬರ್ತೀನಿ.
ಹ್ಞೂ, ಏಳಿಸ್ಕೊಂಡ್ರೆ ಗುರ್ತಾ?
ಹಾಂ, ಆಯ್ತು, ಸರಿ ಆಯ್ತು. ಅಮ್ಮ ಅವ್ರು ಒಬ್ಬರೇ ಇದ್ದಿದ್ದು, ಕೊಟ್ಬಿಟ್ಟು ಇಳಿಸ್ಬಿಟ್ಟು ಅಮೌಂಟ್ ಕೊಟ್ಟಿದ್ರು. ಅಮೌಂಟ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಟ್ರಿಪ್ ಎಂಡ್ ಮಾಡಿದ್ದಾಯ್ತು. ಇವಾಗ ಹೋಗೋಣ, ಇಲ್ಲೆಲ್ಲ ಡ್ಯೂಟಿ ಬೀಳಲ್ಲ, ಸೀದಾ ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾಕ್ಕೆ ಹೋಗಿ ವೆಯ್ಟ್ ಮಾಡೋಣಂತೆ. ಅಲ್ಲಿ ಬೀಳ್ತದೆ ಏನೋ ಗೊತ್ತಿಲ್ಲ. ಟೈಮ್ ಆಲ್ರೆಡಿ ಇಲ್ಲಿ ಕರೆಕ್ಟಾಗಿ ಮೂರು ಮೂವತ್ತು ನೋಡಿ, ಕರೆಕ್ಟಾಗಿ ಮೂರು ಗಂಟೆ ಮೂವತ್ತು ನಿಮಿಷ ಆಗಿದೆ. ನೋಡೋಣ ಹೆಂಗಿದೆ ಗೊತ್ತಿಲ್ಲ, ಬಟ್ ಬೀಳ್ಬೋದು ಅಂತ ಅನ್ಕೊಂಡಿದ್ದೀನಿ. ಒಂದು ಮೂರುವರೆ ಅಲ್ವಾ, ಒಂದು ನಾಲ್ಕು ನಾಲ್ಕೂವರೆ ಅಷ್ಟರಲ್ಲಿ ಹೋಗ್ಬೇಕು. ಹೋದರೆ ಪಕ್ಕ ಬೀಳ್ತದೆ ಡ್ಯೂಟಿ ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಬನ್ನಿ. ಸಿರಾಯಿಂದ ಒಬ್ರನ್ನ ಮೀಟ್ ಮಾಡಬೇಕಾಗಿತ್ತು, ಫೋನ್ ಮಾಡಿದ್ದೆ, ಬಟ್ ಅವರೆಲ್ಲ ಹೊರಗಡೆ ಟ್ರಿಪ್ ಹೋಗಿದಾರಂತೆ. ಹಂಗಾಗಿ ಇವತ್ತು ಸಿಗೋಕ್ಕಾಗಲ್ಲ, ಇಲ್ಲ ನಾನು ಹೊರಗಡೆ ಆಚೆ ಬಂದ್ಬಿಟ್ಟಿದ್ದೀನಿ ಅಂತಂದರು. ಸರಿ ಹೋಗ್ಲಿ ಬಿಡಿ, ಇನ್ನೇನು ಮಾಡೋಕ್ಕಾಗಲ್ಲ ಅಂತೇಳಿ ಹೋಗ್ತಾ ಇದ್ದೀನಿ. ನೋಡೋಣ, ದಾಬಸ್ಪೇಟೆ ಹತ್ರ ಒಬ್ಬರು ಫ್ರೆಂಡ್ ಇದ್ದಾರೆ. ಇವಾಗ ಪ್ರೆಸೆಂಟ್ ಅವರು ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಕೂತ್ಕೊಂಡಿದ್ದಾರೆ. ಅವರು ಪೋರ್ಟ್ರಲ್ಲಿ ಡ್ಯೂಟಿ ಮಾಡ್ತಾರೆ. ನೋಡೋಣ, ಅವರು ನಾನು ಹೋಗೋಷ್ಟರಲ್ಲಿ ಹೊರ್ಟೋಗಿರ್ತಾರೆ, ಅಲ್ಲೇ ಇರ್ತಾರೆ ಏನೋ ಗೊತ್ತಿಲ್ಲ. ಅಲ್ಲೇ ಇದ್ರೆ ಅವರು ಯಾವ ಥರ ಡ್ಯೂಟಿ ಮಾಡಿದ್ದಾರೆ, ಏನು ಸಮಾಚಾರ, ಅವ್ರ ಹತ್ರನೂ ಸ್ವಲ್ಪ ಮಾಹಿತಿಗಳನ್ನ ತಿಳ್ಕೊಳ್ಳೋಣಂತೆ. ನೋಡೋಣ ಬನ್ನಿ, ಹೋಗ್ತೀನಿ. ದಾಬಸ್ಪೇಟೆ ಇಂಡಸ್ಟ್ರಿಯಲ್ ಏರಿಯಾ ಇಲ್ಲಿಗೆ ಬಂದಿದ್ದೀನಿ ಇವಾಗ. ನೋಡೋಣ, ನಮ್ಮ ಸ್ನೇಹಿತರು ಇಲ್ಲೇ ಇದ್ದಾರೆ, ಜೀತಗಡಿ. ಮುಂಚೆ ಇದ್ರೆ ನಿಮಗೆಲ್ಲ ಗೊತ್ತು. ಬನ್ನಿ, ಅವರು ಎಲ್ಲಿಗೆ ಬಂದಿದ್ರು. ಯಾಕಣ ಬಾಗ್ಲಾಗ್ತಾ ಇದೀಯಾ ಬತ್ತಿದಂಗೆ? ತೆಗಿಯೋಣ, ಯಾಕಣ
ಏನಾ?
ನೋಡಿ ಮಾತಾಡ್ಸೋಣ ಅಂತಂದ್ರೆ ಬಾಗ್ಲಾಕೊಂಡು ಹೋಯ್ತಾ ಇದ್ರಿ.
ಹಾ ಬಾ.
ಏನು ಕತೆ? ಎಲ್ಲಿಂದ ಬಂದಿದ್ರಿ ಬಾಡಿಗೆ? ಬಾಡಿಗೆನಾ ಪೋಟ್ರಾ ಏನು ಕತೆ? ತುಮಕೂರು ಬಂದಿದ್ರ ಬಾಡಿಗೆ?
ತುಮಕೂರು ಬಂದೆ, ಇಲ್ಲಿ ಬಂದು ಎರಡು ಅವರ್ ಆಯ್ತು. ಒಂದು ಡ್ಯೂಟಿ ಬಂತು.
ಕಾಂಟ್ರಾಕ್ಟ್ ಬಾಡಿಗೆನಾ?
ಹ್ಞೂ, ಇಲ್ಲೊಂದು ಬಂದೆ, ಒಂದು ಡ್ಯೂಟಿ ಬಂತು, ಸಿಗ್ಲಿಲ್ಲ ಕಾರಣ.
ಹೌದಾ? ಎಲ್ಲಿಗೆ ಬಂದಿತ್ತು?
ಎಲ್ಲೂ ಗೊತ್ತಿಲ್ಲ. ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿ ಬಂದಿತ್ತು.
ಸಾವಿರದ ಎಂಟುನೂರು ರೂಪಾಯಿ ಒಳ್ಳೆ ಡ್ಯೂಟಿನೇ ಬಂದೈತೆ. ನಾನು ತುಮಕೂರಿಗೆ ಹೋಗಿದ್ದೆ, ಪೋಟ್ರಿಂದನೇ ಹೋಗಿದ್ದು.
ಇಲ್ಲಿ ಮೂರು. ಹಾಂ, ಹ್ಞೂ,
ಅಲ್ಲಿಂದ ಸೀದಾ ಇಲ್ಲಿಗೆ ಬಂದೆ. ಇಲ್ಲಿದ್ದೀನಿ ಅಂದಲ್ಲ, ಮಾತಾಡ್ಸೋಣ ಅಂದ್ಬಿಟ್ಟು ಬಂದಿದ್ದೀನಿ. ಗೊತ್ತಿರ್ಬೇಕು ನಿಮಗೆ ಯಾರು ಅಂತ, ನೋಡಿರ್ತೀರ ಸುಮಾರು ವೀಡಿಯೋಗಳಲ್ಲಿ ವೆಂಕಟೇಶ್ ಅಂತ. ಅವರು ಕಾಂಟ್ಯಾಕ್ಟ್ ಬಾಡಿಗೆ ಬಂದು ತುಮಕೂರು ಡ್ರಾಪ್ ಮಾಡಿ ಆ ದಾಬಾಸ್ಪೇಟೆಯಲ್ಲಿ ವೆಯ್ಟ್ ಮಾಡ್ತಾರೆ. ಒಂದು ಡ್ಯೂಟಿ ಬಂದು ಮಿಸ್ ಸಿಕ್ಕಿಲ್ಲ, ಮಿಸ್ ಆಗೈತೆ ಸಾವಿರದ ಎಂಟುನೂರ ಎಂಬತ್ತು ರೂಪಾಯಿದು. ನಾನು ಇವಾಗ ಬಂದಿದ್ದೀನಿ. ಟೈಮ್ ಬಂದು ನಾಲ್ಕು ಗಂಟೆ ಹದಿನೇಳು ನಿಮಿಷ. ನೋಡೋಣ, ಅಲ್ಲಿ ಎಂಟ್ರೆನ್ಸಲ್ಲಿ ತ್ರೀ ವೀಲರ್ ಗಾಡಿಗಳು ಸಾಕಾದ ಗಾಡಿ ಇದೆ.
ಎಲ್ಲೋ ಇಲ್ಲಿ
ಒಂದು ಐದಾರು ಗಾಡಿಗಳು ತ್ರೀ ವೀಲರ್ ಗಾಡಿಗಳೇ ಇರೋದು, ಬೇರೆ ಯಾವುದೂ ಇಲ್ಲ. ನೋಡೋಣ, ಸಿಗ್ತಾರೆ ಸೀರುಂಡೆ ಅನ್ನಂಗೆ ಐತೆ ಸಿಚುವೇಶನು.
ಸಿಗ್ತಾರೆ ಸೀರಂಡೆ.
ನಾಲ್ಕು ಕಾಲು, ಒಂದು ಐದು ಆರು ಆರೂವರೆವರೆಗೂ ವೆಯ್ಟ್ ಮಾಡ್ತೀನಿ. ಸಿಕ್ಕಿಲ್ಲ ಅಂತಂದರೆ ಏನು ಮಾಡೋಕ್ಕಾಗಲ್ಲ, ಸೀದಾ ಮನೆಗೆ ಹೋಗೋದು. ಅಣ್ಣ
ಹೌದು ಹುಲಿಯಾ.
ಜೈ ಬೇಡ್ರ ಬೊಮ್. ಓಕೆ, ನೆಕ್ಸ್ಟ್ ಅಪ್ಡೇಟ್ ಮಾಡ್ತೀನಿ, ಸಿಗ್ತದೆ ಸಿಗಲ್ವ ಅಂತ.
Five hours later.
Time ನೋಡ್ತಾ ಇರ್ಬೋದು. ಇವ್ರಿಗೆ ಹೆಚ್ಚು ಕಡಿಮೆ ಒಂದು ಮೂರು ಡ್ಯೂಟಿಗಳು ಬಂದವು, ಸಿಕ್ಕಿಲ್ಲ. ನನಗೆ ಒಂದು ಬಂತು. ಎಲ್ಲಿಗಪ್ಪ ಅಂತಂದರೆ ದೊಡ್ಡಬಳ್ಳಾಪುರಕ್ಕೆ ಬಂತು, ಅದು ಸಿಕ್ಕಿಲ್ಲ. ಬೇರೆಯವ್ರು ಎತ್ಕೊಂಡ್ರು, ಅದು ಸಿಕ್ಕಿಲ್ಲ ಅಂದರೂ ಏನು ಪರವಾಗಿಲ್ಲ, ಬೇಜಾರಿಲ್ಲ. ಯಾಕೆಂದರೆ ದೊಡ್ಡಬಳ್ಳಾಪುರ ಅಲ್ಲಿಗೆ ಹೋಗಿ ಅಲ್ಲಿಂದ ಖಾಲಿ ಬರಬೇಕಾಗಿತ್ತು. ಬಟ್ ಇವ್ರಿಗೆ ನೋಡಿ ಇನ್ನೂ ಆನಲ್ಲೇ ಮಾಡಿಕೊಂಡು ಕಾಯ್ತಾ ಇದ್ದಾರೆ, ಡ್ಯೂಟಿ ಮಾತ್ರ ಬಂದಿಲ್ಲ. ಏನು ಲೈಟು ಫೋಕಸ್ ಕಾಣಿಸ್ತಾ ಇಲ್ಲ ನೋಡಿ, ಆನಲ್ಲೇ ಇಟ್ಕೊಂಡು ಕಾಯ್ತವ್ರೆ, ಯಾವುದು ಬಂದಿಲ್ಲ. ಟೈಮ್ ಎಷ್ಟು ಗೊತ್ತಾ? ನಾನು ಬಂದಿದ್ದು ಇಲ್ಲಿಗೆ ನಾಲ್ಕು ಗಂಟೆ. ಇವಾಗ ಟೈಮ್ ನೋಡಿ ಏಳು ಕಾಲಾಯಿತು. ಹಂಗಾಗಿ ಇವಾಗ ಹೋಗೋಣ ಅಂತ ಹೊರಟಿದ್ದೀವಿ. ಹೋಗೋದಾ?
ಹಾ, ಬನ್ನಿ ಸರ್, ಹೋಗೋಣ.
ನಡಿ ಆಯಿತು, ಹೋಗೋಣ. ಸುಮ್ಮನೆ ಇಲ್ಲಿ ಕಾಯೋದು ವೇಸ್ಟು.
ಹಾ, ಏಳು ಕಾಲ ಬಂತು.
ಹಾಂ, ಏಳು ಕಾಲಾಯಿತು. ನನಗಂತೂ ಒಂದೇ ಡ್ಯೂಟಿ ಬಂದಿದ್ದು, ಅವ್ರಿಗೆ ಬಂದು ಒಂದು ಮೂರು ನಾಲ್ಕು ಡ್ಯೂಟಿಗಳು ಬಂದವು, ಬಟ್ ಒಂದು ಡ್ಯೂಟಿ ಸಿಕ್ಕಿಲ್ಲ. ಅದು ಯಾವ ಥರ ಡ್ಯೂಟಿ ಎತ್ತಬೇಕು ಅಂತಲೂ ಗೊತ್ತಾಗಲ್ಲ. ಹೆಂಗೆ ಹೊಡೆದ್ರೂ ಸಿಗಲಿಲ್ಲ ಡ್ಯೂಟಿ ಅವ್ರಿಗೆ. ಡ್ಯೂಟಿ ಬಂದಿಲ್ಲ ಅಂದರೆ ಬೇಜಾರಾಗಲ್ಲ, ಬಂದು ಸಿಗಲ್ವಲ್ಲ ಆವಾಗಲೇ ಬೇಜಾರಾಗೋದು. ಓಕೆ, ಹೋಗ್ತಾ ಇರ್ತೀನಿ. ಎಲ್ಲಾದರೂ ಆನ್ the way duty ಬಿದ್ದರೆ ಮಾಡೋಣ, ಇಲ್ಲ ಅಂತಂದರೆ ಸೀದಾ ಮನೆಗೆ ಹೋಗೋಣಂತೆ. ಬನ್ನಿ ನೋಡೋಣ. ಸುಮಾರು ನೋಡಿ ನಾಲ್ಕು ಗಂಟೆಗೆ ಬಂದಿದ್ದು ಇಲ್ಲಿಗೆ, ನಾಲ್ಕು ಗಂಟೆಯಿಂದ ಏಳು ಗಂಟೆವರೆಗೂ ವೆಯ್ಟ್ ಮಾಡಿದ್ದೀವಿ. ನನಗೆ ಬಂದಿದ್ದು ಒಂದೇ ಒಂದು ಆರ್ಡ್ರು, ಬಟ್ ಅವ್ರಿಗೆ ಸೆವೆನ್ ಫೀಟಿಗೆ ಬಂತು. ಒಂದು ಮೂರು ನಾಲ್ಕು ಆರ್ಡ್ರುಗಳು ಬಂದವು, ಒಂದು ಆರ್ಡ್ರ್ ಸಿಕ್ಕಿಲ್ಲ. ನನಗೆ ಬಂದಿದ್ದು ಒಂದು, ಅದು ಸಿಕ್ಕಿಲ್ಲ.
ಈ ಥರ ಆದರೆ ತುಂಬ ಕಷ್ಟ. ಬಟ್ ನಾನು ಈ ಕಡೆ ಬಂದಾಗೆಲ್ಲ ಡ್ಯೂಟಿ ಎತ್ಕೊಂಡು ಹೋಗಿದ್ದೀನಿ, ಒಂದೇ ಒಂದು ಸಲ ಖಾಲಿ ಹೋಗಿದ್ದು. ಅದು ಬಿಟ್ಟರೆ ಇವತ್ತು ಎರಡನೇ ಸಲ ಅಂದ್ಕೊಳ್ಳಿ ಖಾಲಿ ಹೋಗ್ತಾ ಇರೋದು. ಆಲ್ಮೋಸ್ಟ್ ಇಲ್ಲಿ ಬಂದಾಗ ಡ್ಯೂಟಿ ಸಿಗ್ತಾ ಇದ್ವು. ಬಟ್ ಇವತ್ತು ಏನಪ್ಪ ಅಂತಂದರೆ ನಾವಲ್ಲಿ ಸುಮ್ಮನೆ ಅಲ್ಲಿ ಗಾಡಿ ನಿಲ್ಲಿಸ್ಬಿಟ್ಟು ಒಂದೊಂದು ಕಿಲೋಮೀಟ್ರ್ ವಾಕ್ ಮಾಡ್ಕೊಂಡು ಬಂದ್ವು. ಸುಮ್ಮನೆ ವಾಕ್ ಮಾಡೋಣ ಅಂತ ಹೋಗಿದ್ದು ಬರೋ ಗ್ಯಾಪಲ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ಗಾಡಿಗಳು ನಿಂತಿದ್ದಾವೆ. ಅದರಲ್ಲಿ ಜಾಸ್ತಿ ಇಪ್ಪತ್ತೈದು ಗಾಡಿ ಅಂತಂದ್ರೂ ಅದರಲ್ಲಿ ಇಪ್ಪತ್ತು ಗಾಡಿ ತ್ರೀ ವೀಲರ್ಗಳೇ ಇದ್ವು. ಇನ್ನು ಸೆವೆನ್ ಫೀಟು ಏಯ್ಟ್ ಫೀಟು ಅಷ್ಟೇ, ನೈನ್ ಫೀಟ್ ಯಾವುದೂ ಇರಲಿಲ್ಲ. ಗಾಡಿ ಮಾತ್ರ ಸಖತ್ತು ಜಾಸ್ತಿ ಆಗಿದೆ. ಎಲ್ಲಪ್ಪ ಅಂತಂದರೆ ದಾಬಸ್ಪೇಟೆಯಲ್ಲಿ ಇದೆಯಲ್ಲ, ಅಲ್ಲೂ ತುಂಬ ಜಾಸ್ತಿ ಇದೆ. ಆದರೂ ನಮ್ಮ ಫ್ರೆಂಡ್ ಒಂದು ಚಮಕ್ ಕೊಟ್ಟರು ನನಗೆ, ಪಕ್ಕದಲ್ಲೇ ಕೂತ್ಕೊಂಡು ಆರ್ ಆರ್ ನಗರ ಅಂತೇಳಿ ಬುಕ್ ಮಾಡಿಬಿಟ್ರು. ತ್ರೀ ವೀಲರ್ ಡ್ಯೂಟಿ ಬರ್ತಾ ಇದೆ. ನಾನು ಅಯ್ಯೋ ದೇವರೇ ಬಿಡ್ರಪ್ಪ ಅಂತ ಹೊಡಿತಾ ಇದ್ದೀನಿ. ಅದು ನೋಡಿದ್ರೆ ಅವ್ರು ನಗಾಡ್ತವ್ರೆ. ಯಾಕೆ ನಗಾಡ್ತವ್ರೆ ಅಂತ ನೋಡಿದ್ರೆ ಆಮೇಲೆ ಅವ್ರು ಬುಕ್ ಮಾಡಿರೋದು, ಸುಮ್ಮನೆ ಚಮಕ್ ಕೊಡೋಣ ಅಂತ. ಜೊತೇಲಿ ಮಾತಾಡ್ಕೊಂಡು ಒಂದು ಎರಡು ಸಲ ಟೀ ಹಾಕೊಂಡು ಟೈಮ್ ಪಾಸ್ ಮಾಡ್ಕೊಂಡು ಕೂತಿದ್ವು ಅಷ್ಟೇ. ಇನ್ನೇನಿಲ್ಲ, ಇವಾಗ ಹೋಗ್ತಾ ಇದೀವಿ, ನೋಡೋಣ ಯಾವ್ದಾನ ಡ್ಯೂಟಿ ಬಂದರೆ ಅಪ್ಡೇಟ್ ಮಾಡ್ತೀನಿ. ಹೋಗ್ತಾ ಇರೋಣ ಬನ್ನಿ ಸ್ನೇಹಿತರೆ. ಮಳೆ ಬೇರೆ ಬಂತು. ಎಲ್ಲಪ್ಪ ಅಂತಂದರೆ ಮಾದನಾಯಕನಹಳ್ಳಿಗೆ ಬಂದು ಅದಾದಮೇಲೆ ಮಳೆ ಹಿಡ್ಕೊಂತು. ಹಂಗಾಗಿ ಇನ್ನೊಂದು ಸ್ವಲ್ಪ ಹೊತ್ತು ಅಲ್ಲಿ ಎಲ್ಲಿ ಕರೆಕ್ಟಾಗಿ ಗೊಲ್ರಟ್ಟಿ ಹತ್ರ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ವು. ಡ್ಯೂಟಿ ಯಾವ್ದಾನ ಬರುತ್ತೇನೋ ಅಂತಲೂ ವೆಯ್ಟ್ ಮಾಡ್ದೋ, ಮತ್ತು ಮಳೆ ಬೇರೆ ಬರ್ತಾಯಿತ್ತಲ್ಲ, ಹಂಗಾಗಿ ಅಲ್ಲೇ ವೆಯ್ಟ್ ಮಾಡ್ತಾಯಿದ್ದೆ. ನಮ್ಮ ಸ್ನೇಹಿತರು ಕೂಡ ಅವರು ಹೊರಟೋದ್ರು ಮನೆಗೆ. ನಾನು ಇವಾಗ ಮನೆಗೆ ಹೋಗ್ತಾ ಇದ್ದೀನಿ. ಕರೆಕ್ಟಾಗಿ ಯೂನಿವರ್ಸಿಟಿಲಿ ಇದ್ದೀನಿ. ಇನ್ನೇನು ಈ ಟ್ರಿಪ್ನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ಇವಾಗ ನಿಮ್ಗೆ ಅರ್ನಿಂಗ್ಸ್ ಬಂದು ನೋಡ್ತಾ ಇರ್ಬೋದು. ಒಂದೇ ಡ್ಯೂಟಿ ಸಾವಿರದ ಒಂಬೈನೂರ ನಲವತ್ನಾಲ್ಕು ರೂಪಾಯಿ Out Station ಹೋಗಿದ್ದಿದ್ದು. ಓಕೆ, ನಾನು ನೋಡ್ತಾ ಇರ್ಬೋದು. ಟ್ರಿಪ್ಪು ಕೂಡ ಒಂದೇ ಟ್ರಿಪ್ಪು ಮಾಡಿರೋದು.